ಕಾರವಾರ ನಗರದ ಮುಖ್ಯ ರಸ್ತೆಗಳಲ್ಲಿ ಮ್ಯಾನ್ಹೋಲ್ಗಳ ಅಕ್ಕಪಕ್ಕದಲ್ಲಿ ಹೊಂಡ ಬಿದ್ದಿರುವುದು ಒಂದೆಡೆಯಾದರೆ, ಇನ್ನು ಕೆಲವು ಕಡೆಗಳಲ್ಲಿ ಮ್ಯಾನ್ಹೋಲ್ಗಳಿಂದ ಕೊಳಚೆ ನೀರು ಉಕ್ಕುತ್ತಿರುವುದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗಿದೆ. ಕಾರವಾರ ಪಟ್ಟಣದ ಎಂಜಿ ರಸ್ತೆಯ ಮಕ್ಕಳ ಸ್ನೇಹಿ ನ್ಯಾಯಾಲಯದ ಮುಂಭಾಗ ಹಾಗೂ ಸವಿತಾ ವೃತ್ತದಿಂದ ಮಾರುತಿ ದೇವಸ್ಥಾನಕ್ಕೆ ಸಂಪರ್ಕಿಸುವ ರಸ್ತೆಯಲ್ಲಿ ಮ್ಯಾನ್ಹೋಲ್ಗಳಿಂದ ಕೊಳಚೆ ನೀರು ಉಕ್ಕುತ್ತಿದೆ. ದಿನನಿತ್ಯ ಸಾವಿರಾರು ಜನರು ಓಡಾಡುವ ಮುಖ್ಯ ರಸ್ತೆಗಳಲ್ಲಿ ದುರ್ವಾಸನೆಯ ವಾತಾವರಣ ಸೃಷ್ಟಿಯಾಗಿದ್ದು, ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ನಗರಸಭೆಯಿಂದ ಮ್ಯಾನ್ಹೋಲ್ಗಳ ಸ್ವಚ್ಛತೆ ನಡೆಯುತ್ತಿದ್ದರೂ ಕೆಲ ಮ್ಯಾನ್ಹೋಲ್ಗಳಲ್ಲಿ ಮಾತ್ರ ಪದೇ ಪದೇ ನೀರು ಹೊರಬರುವಂತಾಗಿದೆ. ಇಲ್ಲಿನ ಜಿಲ್ಲಾ ಪಂಚಾಯತ್ ಕಾರ್ಯಾಲಯದ ಪಕ್ಕದಲ್ಲಿ ಮ್ಯಾನ್ಹೋಲ್ನಿಂದ ಬರುವ ನೀರು ಹಾಗೂ ದುರ್ವಾಸನೆಯನ್ನು ತಡೆಯಲು ವರ್ಷಗಳೇ ಕಳೆದರೂ ಸಾಧ್ಯವಾಗಿಲ್ಲ ಎಂದು ಸಾರ್ವಜನಿಕರು ದೂರಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಮಳೆಯಾಗುತ್ತಿರುವ ಕಾರಣ ಮ್ಯಾನ್ಹೋಲ್ಗಳಿಂದ ಬರುವ ನೀರು ಮಳೆ ನೀರಿನೊಂದಿಗೆ ಸೇರಿ ರಸ್ತೆ ತುಂಬೆಲ್ಲ ಹರಡಿದ್ದು, ಪಾದಚಾರಿಗಳಿಗೆ ಕಿರಿಕಿರಿಯಾಗುವಂತಾಗಿದೆ. ಅಲ್ಲದೆ ಭಾನುವಾರ ಸಂತೆ ಕೂಡ ಇರುವ ಕಾರಣ ಕೊಳಚೆ ನೀರಿನ ಮಧ್ಯೆಯೇ ತಾಡಪತ್ರೆ ಹಾಕಿ ತರಕಾರಿ ವ್ಯಾಪಾರ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಾರುತಿ ಮಂದಿರದ ಬಳಿ ಹೋಟೆಲ್ಗಳು ಹಾಗೂ ಬೇಕರಿ ಇರುವ ಕಾರಣ ಮ್ಯಾನ್ಹೋಲಿನ ದುರ್ವಾಸನೆಯಿಂದ ಗ್ರಾಹಕರಿಗೆ ತೊಂದರೆಯಾಗುತ್ತಿದೆ. ಅಲ್ಲದೆ ನಗರದ ಮುಖ್ಯ ರಸ್ತೆಗಳಲ್ಲಿ ಇರುವ ಮ್ಯಾನ್ಹೋಲ್ಗಳ ಮುಚ್ಚಳಿಕೆಯ ಬಳಿ ದೊಡ್ಡ ಗುಂಡಿಗಳು ನಿರ್ಮಾಣವಾಗಿದೆ. ಈ ಕುರಿತು ಸಾರ್ವಜನಿಕರು ನಗರಸಭೆಯ ಗಮನಕ್ಕೆ ತಂದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹೀಗಾಗಿ ಕೂಡಲೇ ನಗರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ರೀತಿಯ ಸಮಸ್ಯೆಗಳನ್ನ ತುರ್ತಾಗಿ ಪರಿಹರಿಸಿಕೊಡಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. Canara Plus News, Karwar.